ವಸತಿ ಇದರಲ್ಲಿ ಅದೇನು ಆಶ್ಚರ್ಯ ಏನದು ನಿಮಗೆ ಆಶ್ಚರ್ಯವ ನಿಮಗೆ ಅಂತ ಕೇಳ್ತಾರೆ ನಡೀತಾ ಇದೆ ಅದ್ರ ನಿರಂತರವಾಗಿ ನಡೀತಾ ಇದೆ ಪರ್ಸೆಂಟೇಜ್ಗಳು ಸೈಟ್ಗಳು ಕೊಡಬೇಕಾದ್ರೆ ದುಡ್ಡು ಕೊಡಬೇಕಾದ್ರೆ ಎಲ್ಲ ರೀತಿನಲ್ಲೂ ಪರ್ಸೆಂಟೇಜ್ ಎಲ್ಲ ಇಲಾಖೆಗೂ ನಡೀತಾವೆ ಈಗ ಈಗ ಕೃಷ್ಣ ಬೈರೇಗೌಡ್ರಿ ಏನು ಹೇಳಿದ್ರೆ ಕೃಷ್ಣ ರೇಟ್ ರೇಟನ್ನು ಫಿಕ್ಸ್ ಮಾಡಿದಿರಿ ಅಂತ ಕೇಳ್ತಾರೆ ಅವರಿಗೆ ಗೊತ್ತಿದೆ ಮಂತ್ರಿಗಳಿಗೆ ಆ ಇಲಾಖೆ ಮಂತ್ರಿಗಳಿಗೆ ಆ ಮಂತ್ರಿಗಳ ಇಲಾಖೆಗಳ ಕೆಲಸ ಆಗಿ ಅನ್ನೋದು ಅವ್ರಿಗೇ ಗೊತ್ತಿದೆ ಈಗ ಬಿ ಆರ್ ಪಾಟೀಲ್ ಅಂತ ರಾಜಕೀಯದ ಮುಖ್ಯಮಂತ್ರಿಗಳ ಏನದು ಅದೇನಾಗಿರೋದು ಅಲ್ಲ ಯೋಜ ಹೋಗಿ ಯೋಜನೆ ಆಗೋದು ಅಧ್ಯಕ್ಷ ಅವರೇ ಇವತ್ತು ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಇವತ್ತು ದುಡ್ಡು ರೀಸ್ ಆಗುತ್ತೆ ಅಂತಕ್ಕಂಥ ಹೇಳಿದ್ದಾರೆ ನಾನು ಹೇಳ್ತಿರೋದಲ್ಲ ವಿರೋಧ ಪಕ್ಷ ಹೇಳ್ತಿರೋದಲ್ಲ ಇದು ಈ ರೀತಿ ಸ್ವೇಚ್ಛಾಚಾರವಾಗಿ ದುಡ್ಡನ್ನು ಮಾಡಿಕೊಂಡ್ರೆ ಚುನಾವಣೆ ಹೆಂಗೆ ಬೇಕಾದ್ರೂ ನಡೆಸ್ಬೋದು ಅನ್ನೋದು ಇವರೆಲ್ಲರಲ್ಲಿ ಇರತಕ್ಕಂಥ ಒಂದು ವಾತಾವರಣ ಇಲ್ಲ